Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಜಮಖಂಡಿ ಸೇರಿದಂತೆ ಇನ್ನಿತರ ನಗರಗಳಿಂದ ಬರುವ ನೂರಾರು ಮಂತ್ರಾಲಯ ಪಾದಯಾತ್ರೆಗಳಿಗೆ ಸಂಜೀವಿನಿ ಯುವಕ ಸಂಘದ ವತಿಯಿಂದ ಮುದ್ದೇಬಿಹಾಳ ಪಟ್ಟಣದ ಖಾಸ್ಗತೇಶ್ವರ ಮಠದಲ್ಲಿ ಬುಧವಾರ ರಾತ್ರಿ ಮತ್ತು ಗುರುವಾರ ಬೆಳಗ್ಗೆ ಪ್ರಸಾದ ಸೇವೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಳೆದ ಹಲವು ವರ್ಷಗಳಿಂದ ರೂಢಿಯಲ್ಲಿರುವ ಈ ಸೇವಾ ಕೈಂಕರ್ಯವನ್ನು ಸಂಜೀವಿನಿ ಯುವಕ ಸಂಘ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪಾಲಿಸಿತು. ಪಾದಯಾತ್ರಿಗಳು ಬುಧವಾರ ಸಂಜೆ 6ರ ಹೊತ್ತಿಗೆ ಆಗಮಿಸಿ ಕೊಂಚ ವಿಶ್ರಾಂತಿ ಪಡೆದು ರಾತ್ರಿ ಚಪಾತಿ ಪಲ್ಯ, ಬೆಲ್ಲದ ಜಹಾಂಗೀರ್, ಅನ್ನ ಸಾಂಬಾರ್ ಬಳಿಕ ಬಾಳೆಹಣ್ಣು ಹೀಗೆ ವಿಶೇಷ ಭೋಜನವನ್ನು ಸವಿದರು. ರಾತ್ರಿ ತಂಗಲು ಮತ್ತು ಔಷಧೋಪಚಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ನಸುಕಿನ ಜಾವ 5 ಗಂಟೆಗೆ ಇಡ್ಲಿ, ಸಾಂಬಾರ್, ಚಟ್ನಿ ಮತ್ತು ಟೀ ಸವಿದು ಯಾತ್ರಾರ್ಥಿಗಳು ಸಂಘದ ಸದಸ್ಯರಿಗೆ ಶುಭ ಹಾರೈಸಿ ನಡೆದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮುತ್ತಣ್ಣ ಗಣಾಚಾರಿ, ರಾಜು ರಾಯಗೊಂಡ್, ಶರಣು ಪಡದಾಳಿ, ಮುತ್ತಣ್ಣ ರಾಯಗೊಂಡ್, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮತ್ತಿತರರು ಮಾತನಾಡಿ, ಕಳೆದ 30 ವರ್ಷಗಳಂತೆ ಈ ವರ್ಷವೂ ಕೂಡ ಸೇವೆ ಹಮ್ಮಿಕೊಂಡಿದ್ದೇವೆ. ಬರುವ ದಿನಗಳಲ್ಲಿಯೂ ಸೇವೆ ನೀಡುತ್ತೇವೆ. ಈ ಸೇವೆ ನಿರಂತರವಾಗಿರಲಿದೆ ಎಂದರು. ಇದೇ ವೇಳೆ the Karnataka co-op ಬ್ಯಾಂಕ್ನ ನೂತನ ಆಡಳಿತ ಮಂಡಳಿಗೆ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸಂಘದ ಅಧ್ಯಕ್ಷ ಟಿ ಭಾಸ್ಕರ್, ಸೇವಾರ್ಥಿಗಳಾದ ರಮೇಶ್ ಕೆಂದೋಳಿ, ಶೇಖರ್ ಪತ್ತಾರ್, ಹರೀಶ್ ಬೇವೂರ್, ಸಂತೋಷ್ ಬಾವೂರ್, ಮಾಂತು ಮಡವಾಳರ್, ಅಶೋಕ್ ಮಹಳ್ಳಿ, ರವಿ ಮಡವಾಳರ್, ರಾಮು ಪೂಜಾರಿ, ಶಂಕರ್ ಸಾಲಿಮಠ್, ಗುರುರಾಜ್ ಕಡಿ, ಉದಯ್ ಸಿಂಗ್ ರಾಯಚೂರ್, ರಾಜು ಬಳ್ಳೊಳ್ಳಿ, ಅಂಬರೀಶ್ ಸಂಕಿನ್, ಪ್ರಶಾಂತ್ ಸಂಗಮ್, ಅಂಬರೀಶ್ ಪಡದಾಳಿ, ಮಲ್ಲು ಚೌಧರಿ, ನಾಗೇಂದ್ರ ಶಿವಶಿಂಪಿ, ವಿಜು ಸೋನಾರ್, ರವಿ ಅಮರಣ್ಣನವರ್, ಸಂಗಣ್ಣ ಮೇಲಿನ್ಮನಿ, ಅಶೋಕ್ ಚಟ್ಟೇರ್, ಸದು ಮಠ್, ಶಿವು ಕೊಣ್ಣೂರ್, ವಿಶ್ವನಾಥ್ ರಾಮಗಿರಿ ಮಠ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಗುರು ರಾಯರ ಆಶೀರ್ವಾದದಿಂದ ನಮ್ಮ ಮುದ್ದೇಬಿಹಾಳ ಪಟ್ಟಣದಲ್ಲಿ ಸಂಜೀವಿನಿ ಯುವಕ ಸಂಘದಿಂದ ಸುಮಾರು 30 ವರ್ಷಗಳಿಂದ ಜಮಖಂಡಿಯಿಂದ ಪಾದಯಾತ್ರೆಗೆ ಹೋಗ್ತಕ್ಕಂಥ ಯಾತ್ರಿಕರಿಗೆ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನ 30 ವರ್ಷಗಳಿಂದ ನಾವು ಮಾಡ್ಕೊಂತ ಬರ್ತಾ ಇದ್ದೀವಿ. ಮೊದಲು ಇಲ್ಲಿ ನಮ್ಮ ಹಿರಿಯರಾದ ಶರಣು ಬೂದ್ಯಾಮಠಣ್ಣವರು ನೇತೃತ್ವದಲ್ಲಿ ಪುಟ್ಟು ಕುಲಕರ್ಣಿಯಣ್ಣವರು, ಪ್ರಕಾಶ್ ಇಲ್ಲೂರವರು, ಭಾಸ್ಕರ್ ಮಾಲಕರು, ಈ ರೀತಿಯಾಗಿ ಒಂದು ದೊಡ್ಡ ನಮ್ಮದು ಗ್ರೂಪ್ ಇದೆ. ಒಂದು 40-50 ಜನ ಸೇರಿ ಈ ಪ್ರಸಾದ ವ್ಯವಸ್ಥೆಯನ್ನ ಮೊದಲಿನಿಂದನೂ ಮಾಡ್ಕೋತ ಬರ್ತಾ ಇದ್ವಿ. ಈಗ ಕೆಲವೊಂದು ಜನ ತಮ್ಮ ತಮ್ಮ ಕೆಲಸದ ನಿಮಿತ್ತ ಹೋದರೂ ಸಹ ಈಗ ಇನ್ನೂ ಸಹ ಈಗ ಇರುವಂತ ಎಲ್ಲಾ ಗೆಳೆಯರ ಬಳಗ ಕೂಡಿ, ಸಂಜೀವಿನಿ ಯುವಕ ಸಂಘದ ಗೆಳೆಯರ ಬಳಗರು ಕೂಡಿ ಮಂತ್ರಾಲಯ ಪಾದಯಾತ್ರೆಗೆ ಏನು ಹೋಗ್ತಾರ, ನಮ್ಮ ಜಮಖಂಡಿಯಿಂದ ಬರುವಂತ ಎಲ್ಲ ಭಕ್ತಾದಿಗಳಿಗೆ, ರಾಯರ ಭಕ್ತರಿಗೆ ನಾವು ಇಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಪ್ರತಿ ಸಂಕ್ರಮಣಕ್ಕೆ ಅವರು ಪಾದಯಾತ್ರೆ ಹೋಗ್ತಾರ. 8ನೇ ತಾರೀಕಿನ ಜನವರಿ 8ನೇ ತಾರೀಕಿನ ರಾತ್ರಿ ಅವರು ಇಲ್ಲಿ ವಸ್ತಿಗೆ ಬರ್ತಾರ. ವಸ್ತಿಗೆ ಬಂದಾಗ ಅವರಿಗೆ ಸಾಯಂಕಾಲದ ಊಟದ ವ್ಯವಸ್ಥೆ ಹಾಗೂ 9ನೇ ತಾರೀಕಿಗೆ ಮುಂಜಾನೆ ಉಪಹಾರದ ವ್ಯವಸ್ಥೆಯನ್ನ ನಾವು ಸಂಜೀವಿನಿ ಯುವಕ ಸಂಘದಿಂದ ಮಾಡ್ತಾ ಬಂದಿದ್ದೀವಿ. ನಮಗೆ ಗುರು ರಾಯರು ನಾವು ಇದನ್ನೇನ್ ಮಾಡ್ಲಕತ್ತೀವಿ, ಮಾಡ್ಲಕತ್ತಿಂದ ರಾಯರ ಆಶೀರ್ವಾದ ಆಗ್ಯದ ನಮಗ. ರಾಯರಿಂದ ಎಷ್ಟೋ ಕೆಲಸಗಳು ನಮ್ಮ ಎಲ್ಲ ಗ್ರೂಪಿಗೆ ನಡೆದು ಬಂದವು ಮತ್ತು ಮನೆಯಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಯದ. ಆದ್ರಿಂದ ನಾವು ಪ್ರತಿ ವರ್ಷನೂ ಈ ಪ್ರಸಾದ ವ್ಯವಸ್ಥೆಯನ್ನ ಮಾಡಿ ನಾವು ರಾಯರ ಕೃಪೆಗೆ ಪಾತ್ರರಾಗ್ಲಕತ್ತೀವಿ. ಧನ್ಯವಾದಗಳು.
ಪ್ರತಿ ವರ್ಷದಂತೆ ಸುಮಾರು 35 ವರ್ಷದಿಂದ ಮಂತ್ರಾಲಯ ಪಾದಯಾತ್ರೆಯನ್ನು ಮುದ್ದೇಬಿಹಾಳದಿಂದ ಸುಮಾರು 100-150 ಜನರು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ನಾಳಿನ ದಿವಸ. ಈಗಾಗಲೇ 35 ವರ್ಷಗಳ ಕಾಲ ಸಂಜೀವಿನಿ ಯುವಕ ಸಂಘ ಹಾಗೂ ಎಲ್ಲ ಗೆಳೆಯರ ಬಳಗದಿಂದ ಜಮಖಂಡಿಯಿಂದ ಪಾದಯಾತ್ರೆ ಮಾಡುವಂಥ ಸುಮಾರು 200 ಜನರಿಗೆ ಪ್ರತಿ ವರ್ಷ ತಪ್ಪದೇನೆ ಪ್ರಸಾದ ವ್ಯವಸ್ಥೆಯನ್ನು ಹಾಗೂ 9ನೇ ತಾರೀಕು ಬೆಳಗಿನ ದಿವಸ ಉಪಹಾರದ ವ್ಯವಸ್ಥೆಯನ್ನು ಮಾಡಿ ಅವರು ಮುಂದೆ ಹೋದ ಕೂಡಲೇ ನಮ್ಮ ಮುದ್ದೇಬಿಹಾಳ ನಗರದ ಎಲ್ಲ ಯುವಕರ ತಂಡ ಶ್ರೀ ಗುರು ರಾಯರ ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ತೆರಳುತ್ತಾ ಇದ್ದೇವೆ.
ರೋಡಲ್ ಬಂಡ.
9/1/2025 ಬೆಳಗ್ಗೆ 9 ಗಂಟೆಗೆ ಬಿಟ್ಟು ಸಾಯಂಕಾಲ ರಾತ್ರಿ ರೋಡಲ್ ಬಂಡಾಕ ವಸ್ತಿ, ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಅಲ್ಲಿಂದ ಬೆಳಗ್ಗೆ ಹಸಿನಾಗ 4:30-5 ಗಂಟೆಗೆ ರೋಡಲ್ ಬಂಡ ಬಿಟ್ಟು
ನವಿಲ ಏನಾದ್ರು ನವಿಲು ನವಿಲು.
ಇದು ಈ ಚಿಕ್ಕ ಹೆಸರಲ್ಲ, ಈಚನಾಳದಲ್ಲಿ ಉಪಹಾರದ ವ್ಯವಸ್ಥೆ ಇರುತ್ತೆ.
ಚಿಕ್ಕ ಹೆಸರು. ವಸ್ತಿ ಅದು.
30ರಿಂದ 40 ಕಿಲೋಮೀಟರ್ ಪ್ರತಿದಿನ ಪಾದಯಾತ್ರೆ ಮಾಡ್ತೇವೆ.
ಒಂದ್ ನಿಮಿಷ ಹೊಳ್ಳಿ ಹಚ್ತೀನಿ.
ಸುಮಾರು 180 ಕಿಲೋಮೀಟರ್ವರೆಗೆ ಶ್ರೀ ಗುರು ರಾಯರ ದರ್ಶನಕ್ಕೆ ಪಾದಯಾತ್ರೆ ಮುಖಾಂತರ ಸುಮಾರು 100-150 ಜನರು ಮುದ್ದೇಬಿಹಾಳ ನಗರದಿಂದ ಹೋಗ್ತಾ ಇದ್ದೀವಿ. ರಮೇಶ್ ಕಂದೋಳಿ ಮತ್ತು ಶೇಖರ್ ಪತ್ತಾರ್ ಅವರು ಉಪಹಾರ ವ್ಯವಸ್ಥೆಯನ್ನು ಮಾಡ್ತಾರೆ, ಅವ್ರ ಗೆಳೆಯರ ಬಳಗ. ಹಾಗೂ ಊಟದ ವ್ಯವಸ್ಥೆಯನ್ನು ಸಂಜೀವಿನಿ ಯುವಕ ಸಂಘದ ಅಧ್ಯಕ್ಷರಾದಂಥ ಭಾಸ್ಕರ್ ಟಿ ಭಾಸ್ಕರ್ ಅವರ ನೇತೃತ್ವದಲ್ಲಿ ನಮ್ಮ ಶರಣು ಪಡದಾಳಿ ಅವರು, ಅಶೋಕ್ ಅವರು, ಆಮೇಲೆ ಮುತ್ತು ಹಿರೇಮಠ ಅವರು, ಆಮೇಲೆ ಪಡದಾಯಿ ಅವರು, ಆಮೇಲೆ ರಾಮು ಅವರು, ಭಾಳಷ್ಟು ಜನರು ಊಟದ ವ್ಯವಸ್ಥೆಯನ್ನು ಅವರು ಗಾಡಿ, ಎರಡು ಗಾಡಿ ಮುಖಾಂತರ ಮಂತ್ರಾಲಯ ಮುಟ್ಟುವರೆಗೂ ಯಾರಿಗೂ ಕುಂದು ಕೊರತೆ ಆಗಲಾರ್ದಂಗೆ ಊಟವನ್ನು ಅವ್ರು ಹಾಕ್ತಾರೆ. ಅದನ್ನು ನಾವೆಲ್ಲ ಸ್ವೀಕರಿಸಿ ಪಾದಯಾತ್ರೆಯನ್ನು ಚೆನ್ನಾಗಿ ಹೋಗಲಿಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. 97ರಲ್ಲಿ 97, 96, 97ರಲ್ಲಿ ಪ್ರಥಮ ಬಾರಿಗೆ ನಾನು ಪಾದಯಾತ್ರೆ ಮಾಡ್ತಾ ಇದ್ದೆ. ಪಾದಯಾತ್ರೆ ಮಾಡುವಾಗ ಭಾಸ್ಕರ್ ಅವರು ಸಂಜೀವಿನಿ ಯುವಕ ಸಂಘದ ಪ್ರಧಾನ ಕಾರ್ಯದರ್ಶಿಗಳಿದ್ರು. ಅವಾಗ ನಾವು ಮಂತ್ರಾಲಯಕ್ಕೆ ಹೋಗಕ್ಕಾಗ್ಲಾರ್ದೆ ನಾಲ್ಕು ತೋಟದಾಗ ಮಲಗಿಬಿಟ್ಟಿದ್ದೀವಿ. ಭಾಸ್ಕರ ನಮ್ಮ ಧೈರ್ಯ ತುಂಬಿ ನಮ್ಮ ಬ್ಯಾಗನ್ನು ಹೊತ್ಕೊಂಡು ಮುಂದೆ ಹೋಗ್ಬಿಟ್ಟ. ಭಾಸ್ಕರ್ ಅವರು ಮುಂದೆ ಬ್ಯಾಗಕ್ಕೆ ಅದೇ ತೋಳಕತ್ತೇಳಿ ಮಂತ್ರಾಲಯ ತನೂ ನಡೆದೆ ನಾವು ಅವತ್ತು. ಅಂದ್ರೆ ನಮ್ಮ ತಂಡದೊಳಗೆ ಯಾರಿಗೇ ಅನಾನುಕೂಲತೆ ಆದರೂ ಕೂಡ ನಮ್ಮ ಕಾರ್ಯಕರ್ತರು ಅವ್ರನ್ನ ಜಕ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಆವಾಗ ಗಾಡಿ ಇದ್ದಿದ್ದಿಲ್ಲ, ಏನು ವೆಹಿಕಲ್ಸ್ ವ್ಯವಸ್ಥೆ ಇದ್ದಿದ್ದಿಲ್ಲ. ಬುತ್ತಿ ಹೊತ್ಕೊಂಡೇ ಹೋಗ್ಬೇಕು, ಬುಚ್ಚಿ ಊಟ ಮಾಡ್ಬೇಕು, ಎಲ್ಲರ ಹಳ್ಳ್ಯಾಗ ಊಟ ಮಾಡಿದ್ರೆ ಮಾಡಿಸಿದ್ರೆ ಊಟ ಮಾಡ್ಬೇಕು. ಅವಾಗ ಭಾಸ್ಕರ್ ಅವರ ಪ್ರೇರಣೆಯಿಂದ ಸುಮಾರು ನಾನಂದ್ರು ನನಗನ್ಸೋ ಮಟ್ಟಿಗೆ ಒಂದು 25 ವರ್ಷಕ್ಕಿಂತ ಹೆಚ್ಚಾಯ್ತು ಮಂತ್ರಾಲಯ ಪಾದಯಾತ್ರೆ ಹೋಗಕತ್ತಿ. ಇವತ್ತು ಭಾಸ್ಕರ್ ಅವರು ಸುಮಾರು ಒಂದು ನಮ್ಮ ಜೊತೆ ಒಂದು 7-8 ವರ್ಷ ಬಂದ್ರು ಅಷ್ಟೇ, ಮುಂದೆ ಅವ್ರು ಬಿಟ್ರು. ಅವ್ರು ಶರಣು ಬೂದ್ಯಾಮಠ ಇರ್ಬೋದು, ರಾಜು ಪತ್ತಾರ ಅವ್ರು ಇರ್ಬೋದು, ಆಮೇಲೆ ನಮ್ಮ ಪರಶು ನಾಯ್ಕೋಳಿ ಅವರು ಇರ್ಬೋದು, ದಿವಂಗತರಾಗ್ಯಾರ ಅವರು. ಅವ್ರ ಮಾರ್ಗದರ್ಶನದಲ್ಲೇ ಇವತ್ತಿನವರೆಗೂ ನಾವು ಪಾದಯಾತ್ರೆ ಬಿಟ್ಟಿಲ್ಲ. ನಾವೆಲ್ಲ ಈ 4 ದಿವಸ ಕಾಲ ಯುವಕರಿಗಿಂತ ಯುವಕರಾಗಿ ಪಾದಯಾತ್ರೆಯನ್ನು ಮಾಡಿ ಶ್ರೀ ಗುರು ರಾಯರ ದರ್ಶನವನ್ನ ಮಾಡಲಿಕ್ಕೆ ಪ್ರೇರಣೀಕರ್ತರಾದಂಥವ್ರು ಭಾಸ್ಕರ್ ಅವರು.
ಶ್ರೀ ಗುರು ರಾಘವೇಂದ್ರಾಯ ನಮೋ. ನಮ್ಮ ಪ್ರತಿ ವರ್ಷ ಮುದ್ದೇಬಿಹಾಳಲಿಂತ್ರ ಮಂತ್ರಾಲಯಕ್ಕೆ ಪಾದಯಾತ್ರೆ ಸುಮಾರು 150 ಮಂದಿ ತನಕ ಮುದ್ದೇಬಿಹಾಳಲಿಂತ್ರ ಮಂತ್ರಾಲಯಕ್ಕೆ ಹೋಗ್ತೀವಿ. ಪ್ರತಿ ವರ್ಷದಂತೂ ನಮ್ಮ ಸಂಜೀವಿನಿ ಸಂಘಲಿಂತ್ರ ಅನ್ನ ಪ್ರಸಾದ ಇರುತ್ತೆ ಎಲ್ಲ ಕಡೆನೂ. ಪ್ರತಿ ಹಳ್ಳಿಯಾಗ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ.
ಹಂಗಂದ್ 4 ದಿನ ಮುಟ್ರ ತಕನು ಪ್ರಸಾದ ವ್ಯವಸ್ಥೆ ಇರುತ್ತೆ.
ಇವತ್ತಿನ ದಿವಸ ಸುಮಾರು ನಾವಾಗೂ ಮಂತ್ರಾಲಯಕ್ಕೆ ಪಾದಯಾತ್ರೆಗಾಗಲಿ ಅಥವಾ ಇದಕ್ಕೆ ಬೇರೆ ಬೇರೆ ಸಂದರ್ಭಕ್ಕೆ ಹೋಗಿವಿಲ್ಲ ಅಂದಿಲ್ಲ. ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಒಂದು 15 ವರ್ಷ ಆಗಿರ್ಬೋದು. ನಾವು ಇಲ್ಲಿಗೆ ಪ್ರಸಾದಕ್ಕೆ ಜಮಖಂಡಿ ಅವ್ರು ಬರೋ ಟೈಮ್ನಾಗ ನಮ್ಮ ದರಸರಿನೂ ಸಂಜೀವಿನಿ ಯುವಕ ಸಂಘದವರು ನಮಗೆ ನೀವು ಬರ್ಬೇಕಂತ ಹೇಳಿರ್ತಾರೆ. ನಾವಿಲ್ಲಿ ಏನೂ ಸೇವೆ ಮಾಡದೇ ಇದ್ರು ಸಹಿತ 15 ವರ್ಷದ ಅವಧಿಗೆ ಎಲ್ಲದ್ರಾಗೂ ಇವ್ರ ಜೊತೆ ಪಾಲ್ಗೊಂಡೀವಿ. ಇವ್ರು ಮಾಡುವಂಥ ಸೇವೆ ಮುದ್ದೇಬಿಹಾಳ ಪಟ್ಟಣಪ್ಪ ಅಂತಂದ್ರೆ ಯಾವುದೇ ರೀತಿಯಿಂದ ಭಕ್ತಾದಿಗಳು ಯಾವುದೇ ತೀರ್ಥಯಾತ್ರೆಗೆ ಹೋಗ್ಲಿ, ಎಲ್ಲೇ ಹೋದ್ರು ಸಹಿತ ಅವರಿಗೆ ಅನ್ನ ಸಂತರ್ಪಣೆ ಮಾಡುವಂಥ ಕೆಲಸ ಇಲ್ಲಿ ಮೊದಲಿಂದ ಮಾಡ್ಕೊತ ಬಂದಾರ. ಭರತ್ ಭೋಸ್ಲೆ ಅವರು, ನಮ್ಮ ಸದು ಮಠ ಅವರು, ಇನ್ನಿತರ ನಾಲ್ಕಾರು ಜನ ಬೇರೆ ಸಂದರ್ಭದಾಗ ಮಂತ್ರಾಲಯಕ್ಕೆ ಹೋಗಿರ್ತಾರೆ. ಅವರಿಗೆ ರಾಘು ಘಾಟ್ಗೆ ಅವರು ಅವ್ರು ಸೇರಿ ಭರತ್ ಭೋಸ್ಲೆ ಅವರು ತಮ್ಮ ಪಂಪ್ನ್ಯಾಗ ವ್ಯವಸ್ಥೆ ಮಾಡಿರ್ತಾರೆ. ಇದಕ್ಕಿಂತ ಪೂರ್ವದಾಗ ಮೊದ್ಲು ಹೋಗ್ತಾರೆ, ಅದ್ರ ನೆಕ್ಸ್ಟ್ ಹೋಗ್ತಾರೆ. ಅದಕ್ಕಿಂತ ಪೂರ್ವದಾಗ ಇಲ್ಲಿ ಹೋಗುವಂಥವ್ರು ಬೇರೆ ಊರ್ಲಿಂದ ಭಾಳ ಜನ ಬರ್ತಾರೆ. ಅವ್ರಿಗೆ ಮೊದಲು ರಾಘವೇಂದ್ರ ಗುಡಿ ಮಾಡ್ತಿದ್ರು, ಅದರ ನಂತರ ಹನುಮಂತ ದೇವ್ರ ಗುಡಿ ಮಾಡಿದ್ರು, ಅದರ ನಂತರ ಈಗ ಇಲ್ಲಿ ಖಾಸ್ಗತೇಶ್ವರ ಮಾಡಿದಾಗ ಇಲ್ಲಿ ಭಕ್ತಾದಿಗಳಿಗೂ ಯಾವುದೇ ಊರ್ಲಿಂದ ಬರ್ಲಿ ಪಾದಯಾತ್ರೆಗೆ ಹೋಗುವಂಥವ್ರಿಗೆ ಎಲ್ಲರಿಗೂ ಮುದ್ದೇಬಿಹಾಳ ಪಟ್ಟಣ ಸ್ವಾಗತಿಸ್ತೈತಿ. ಅವ್ರಿಗೆ ಅನ್ನ ಪ್ರಸಾದದ ಸೇವೆಯನ್ನ ಯಾರ್ಯಾರೋ ಭಕ್ತಾದಿಗಳು, ಭಾಸ್ಕರ್ ಮಾಲಕರು ಇರ್ಬೋದು, ರಾಜು ರಾಘವೇಂದ್ರ, ಬಹಳ ಜನ ಅವತ್ತು ಯಾರೋ ಬರ್ತಾರೆ, ಯಾರು ಇರ್ತಾರೋ ಅವ್ರು ಅದನ್ನ ಸೇವೆ ಸಲ್ಲಿಸುವಂತ ಕೆಲಸ ಮುದ್ದೇಬಿಹಾಳ ಪಟ್ಟಣದಾಗ ಯಾರಿದ್ರು ಅದನ್ನ ನಡ್ಸ್ಕೊಂತ ಹೋಗ್ತಾರ. ಅವ್ರಿಗೆಲ್ರಿಗೂ ನಾವು ಧನ್ಯವಾದ ಅರ್ಪಿಸಕ್ ಹೇಳಕ್ ಇಷ್ಟಪಡ್ತೀನಿ. ಸಂಜೀವಿನಿ ಯುವಕ ಸಂಘ ಇವತ್ತು ಚಾಲ್ತಿಯಲ್ಲಿ ಇಲ್ಲ ಅಂತ ಇಟ್ಕೋರಿ, ಐತಿ ಅಂದ್ರೂ ಸಹಿತ ಅನ್ನ ಸಂತರ್ಪಣೆ ಸಂದರ್ಭ ಬಂತಂದಾಗ ಅವ್ರು ಅಷ್ಟರು ಬಂದು ನಿಂತು ನಡ್ಸ್ಕೊಂಡ್ ಹೋಗ್ತಾರಲ್ಲ, ಅದೇ ಒಂದು ನಮ್ಮ ಊರಿಗೆ ಹೆಮ್ಮೆ ವಿಷಯ ಅಂತ ಹೇಳ್ಬೋದು. ಇಷ್ಟ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸುಮಾರು ವರ್ಷಗಳಿಂದ ನಮ್ಮ ಸುಮಾರು 35 ವರ್ಷಗಳಿಂದ ಮುದ್ದೇಬಿಹಾಳದಲ್ಲಿ ಈ ಜಮಖಂಡಿಯಿಂದ ಮಂತ್ರಾಲಯವರೆಗೂ ಏನು ಪಾದಯಾತ್ರೆ ಹೋಗ್ತಾರ ಅವರಿಗೆ 30 ವರ್ಷದಿಂದ ಸಂಜೀವಿನಿ ಯುವಕ ಸಂಘದವರು ಇಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿ ಏನಂದ್ರ ಒಂದು ಅನ್ನ ಪ್ರಸಾದ ವ್ಯವಸ್ಥೆನೆ ಮಾಡ್ತಾ ಇದ್ದಾರೆ. ಮೊದಲು ಸಂಜೀವಿನಿ ಯುವಕ ಸಂಘ ಮೊದಲಿಂದನೂ ಅವ್ರ ಗೆಳೆಯರ ಬಳಗ ಏನದ ಇಲ್ಲಿ ಅವರಿಗೆ ಅನ್ನ ಸಂತರ್ಪಣೆ ಆಗ್ಬೋದು, ಅನ್ನ ಮತ್ತು ನಾಷ್ಟಾ ವ್ಯವಸ್ಥೆ ಆಗ್ಬೋದು, ಊಟದ ವ್ಯವಸ್ಥೆ ಆಗ್ಬೋದು, ಮತ್ತು ದಾರಿಯಲ್ಲಿ ಕೂಡ ಅವ್ರಿಗೆ ಮಂತ್ರಾಲಯಕ್ಕೆ ಹೋಗುವವರೆಗೂ ಅವ್ರಿಗೆ ಅನ್ನ ಸಂತರ್ಪಣೆ ಮಾಡ್ತಾರ. ಅದಕ್ಕೆ ಇವತ್ತಿನ ದಿವಸ ಇದನ್ನ ಮುಖ್ಯ ಪಾತ್ರ ವಹಿಸಿದಂತ ಅಶೋಕ್ ಹೊನ್ನಾಳಿ ಅವ್ರು ಇರ್ಬೋದು, ಅವ್ರೆಲ್ಲರಿಗೂ ಏನದ ಫೋನ್ ಮುಖಾಂತರ ಇವತ್ತಿನ ದಿವಸ ಮಂತ್ರಾಲಯ ಪಾದಯಾತ್ರೆಗೆ ಅನ್ನ ಪ್ರಸಾದ ಇರುತ್ತೆ, ಅದಕ್ಕೆ ತಾವೆಲ್ಲರೂ ಬರ್ಬೇಕಂತಂದಾಗ ನಾವು ಭಕ್ತಿಪೂರ್ವಕವಾಗಿ ಆ ರಾಯರ ಆಶೀರ್ವಾದ ಪಡಿಬೇಕಂತ ಇವತ್ತಿನ ದಿವಸ ಇಲ್ಲಿ ಬಂದಿದ್ದೀವಿ. ಆ ಭಗವಂತ ಮತ್ತು ಆ ರಾಘವೇಂದ್ರ ರಾಯರು ಇವರಿಗೆ ಸದಾ ಹೀಗೆ ನಡೆಸ್ಕೊಡ್ಲಿ. ಹಾಗೂ ಅವರ ಏನ ಅನ್ನದಾನ ಸುಖೀಭವ ಅಂತಾರ, ಏನ ಅನ್ನ ಪ್ರಸಾದ ಮಾಡ್ತಾರ, ಅವ್ರ ಮನೆತನಕ ಆ ಭಗವಂತ ಇನ್ನೂ ಹೆಚ್ಚೆಚ್ಚಿನ ಅನ್ನ ಸಂತರ್ಪಣೆ ಮಾಡುವಂತ ಭಾಗ್ಯವನ್ನು ಕೊಡ್ಲಿ. ಅವರಿಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಿರಿ ಸಂಪತ್ತನ್ನು ಆ ರಾಯರವರಿಗೆ ದಯಪಾಲಿಸಂತ ಇವತ್ತಿನ ದಿವಸ ಆಗಮಿಸಿದಂತ ಎಲ್ಲ ಭಕ್ತಾದಿಗಳಿಗೂ ಸುಸೂತ್ರವಾಗಿ ಆ ರಾಯರ ದರ್ಶನ ಆಗ್ಲಿ ಅಂತ ಕೇಳ್ಕೊತಾ ಇವತ್ತಿನ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.